Audio Jungle. Audio Jungle.
Karnataka high court ಐತಿಹಾಸಿಕ ತೀರ್ಪು, ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಕೂಡಲೇ ಬಿಡುಗಡೆ ಮಾಡಿ ಕಾರ್ಮಿಕರು ಮತ್ತು ವಿದ್ಯಾರ್ಥಿಗಳಿಂದ ಬೆಳವಣಿಗೆ ಗ್ರಾಮದಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ವಿಜಯೋತ್ಸವ ಆಚರಣೆ. ಬೆಳವಣಿಗೆ ಗ್ರಾಮದ ಬಸ್ ಸ್ಟ್ಯಾಂಡ್ನಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಬೆಳವಣಿಗೆ ವಲಯ ಘಟಕದ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಐತಿಹಾಸಿಕ ತೀರ್ಪು ನೀಡಿದ ಹಿನ್ನೆಲೆಯಲ್ಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಅದನ್ನು ಸ್ವಾಗತಿಸಿ ವಿಜೃಂಭಿಸಿ ವಿಜೃಂಭಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ರೋಣ ತಾಲೂಕು ಸಂಚಾಲಕರು ಹನುಮಂತ ಮಾದರ್ ಅವರು ಮಾತನಾಡಿದರು. ಈ ಗೆಲುವಿಗೆ ಕಾರಣರಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಮಹಾಂತೇಶ್ ಕೆ ಅವರಿಗೆ ಮತ್ತು ರಾಜ್ಯಾಧ್ಯಕ್ಷರು ಕಾಮ್ರೇಡ್ ಬಾಲಕೃಷ್ಣ ಶೆಟ್ಟಿ ಅವರಿಗೆ ಹಾಗೂ ವಕೀಲರಾದ ಅಕ್ಷತಾ ಗೋಯಲ್ ಹಾಗೂ ಆದಿತ್ಯ ಚಟರ್ಜಿ ಅವರಿಗೆ ಕಾರ್ಮಿಕರು, ವಿದ್ಯಾರ್ಥಿಗಳು ರೋಣ ತಾಲೂಕು ಸಮಿತಿ ವತಿಯಿಂದ ಅಭಿನಂದನೆ ಸಲ್ಲಿಸುವ ಮೂಲಕ ಕರ್ನಾಟಕ ರಾಜ್ಯ ಹೈಕೋರ್ಟ್ ಐತಿಹಾಸಿಕ ತೀರ್ಪನ್ನು ಸ್ವಾಗತ ಮಾಡುತ್ತೇವೆ ಅಂತ ಹೇಳಿದರು. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಮುಖಂಡರಾದ ಸಂಕಪ್ಪ ಕುರಹಟ್ಟಿ ಅವರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಬಾಕಿ ಇರುವ ಕಾರ್ಮಿಕ ಮಕ್ಕಳ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಆದಷ್ಟು ಬೇಗನೆ ಬಿಡುಗಡೆ ಮಾಡಿ ಅಂತ ಹೇಳಿ ರಾಜ್ಯ ಸರ್ಕಾರ ಕಾರ್ಮಿಕರಿಗೆ ವಂಚನೆ ಮಾಡಿದೆ, ಶೈಕ್ಷಣಿಕ ಸಹಾಯಧನ ನೀಡದೆ ಸತಾಯಿಸ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ನ್ಯಾಯಾಲಯದ ಮೊರೆ ಹೋಗಿ ದಾವೆಯನ್ನು ಹೂಡಿ ಮತ್ತು ಕರ್ನಾಟಕ ಹೈಕೋರ್ಟ್ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಅದಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ಸ್ವಾಗತಿಸುತ್ತದೆ ಅಂತ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರು ಹನುಮಂತ ತಾಳಿ, ಚಾಂದ್ ಸಾಬ್ ಕೌಜಗೇರಿ, ಮುಸ್ತಾಕ್ ಎಲಿಗಾರ್, ಪ್ರವೀಣ್ ದಾನಿ, ಕಾಜೆ ಸಾಬ್ ಮುಲ್ಲಾ, ಹುಸೇನ್ ಸಾಬ್ ಮುಲ್ಲಾ, ಶೇಖಪ್ಪ ಬಡಗೇರ್, ಮಂಜುನಾಥ್ ಮಾದರ್, ಷಣ್ಮುಖ ಕುರಿ, ಮಹಾಲಿಂಗಪ್ಪ ಬಡಗೇರ್, ಬೆಳ್ಳಪ್ಪ ಕಿರಟಗೇರಿ, ದ್ಯಾಮಣ್ಣ ಬಡಗೇರ್, ಮಹಮ್ಮದ್ ಸಾಹೇಬ್ ಮುಲ್ಲಾ ಇನ್ನಿತರರು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ರಮೇಶ್ ನಂದಿ, ರೋಣ.
ಆತ್ಮೀಯ ಕಾರ್ಮಿಕ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ರೋಣ ತಾಲೂಕು ಸಮಿತಿಯಿಂದ ಈ ಒಂದು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಇಸ್ವಿವರೆಗೆ ನಮ್ಮ ಕಾರ್ಮಿಕರ ಮಕ್ಕಳ ಸ್ಕಾಲರ್ಶಿಪ್ಪು ಅವರಿಗೆ ಕೊಡದೇ ಇರುವ ಕಾರಣ, ಆ ಒಂದು ಕಾರಣಕ್ಕೆ ನಮ್ಮ ಸಿ I ಟಿಯುನ ರಾಜ್ಯ ಸಮಿತಿ ರಾಜ್ಯ ಸಮಿತಿ ಹೈಕೋರ್ಟ್ ಹೈಕೋರ್ಟ್ ಮೊರೆ ಹೋಗಿ ಒಂದು ವರ್ಷಗಳ ಕಾಲ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ, ಆ ಆ- ಆ ಕಾನೂನಿನಲ್ಲಿ ಹೋರಾಟ ಮಾಡಿ ಆ, ಹೈಕೋರ್ಟು ನಮ್ಮ ಕಾರ್ಮಿಕರ ಪರವಾಗಿ ಆದೇಶವನ್ನು, ತೀರ್ಪನ್ನು ನೀಡಿದೆ. ಹಾಗಾಗಿ ಆ ಒಂದು ವಿಶೇಷ ಸಂಭ್ರಮ ವಿಜಯೋತ್ಸವ ಆಚರಣೆಯನ್ನು ಇವತ್ತು ಬೆಳವಣಿಗೆ ಗ್ರಾಮದಲ್ಲಿ ನಮ್ಮ ಕಾರ್ಮಿಕರು ಮತ್ತು ನಮ್ಮ ಸಿ I T ಮುಖಂಡರು ಹಾಗೂ ನಮ್ಮ ಕಾರ್ಮಿಕರ ಮಕ್ಕಳು ಈ ಒಂದು ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆ ಒಂದು ಆ, ಪೇಡೆ ತಿನ್ನುವ ಮುಖಾಂತರ ತಿನಿಸು ಮುಖಾಂತರ ಈ ವಿಜಯೋತ್ಸವವನ್ನು ಆಚರಣೆ ಮಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಹುಡುಗರಿಗೆ ಹುಡುಗರಿಗೆ
ವಿಡಿಯೋ ಮಾಡು.
ಮೊದ್ಲೇ
ತಿನ್ನಿಸ್ರಿ, ತಿನ್ನಿಸ್ರಿ. ಬರ್ರಿ. ಬರ್ರಿ.
ನಾನು ಕಾರ್ಮಿಕ.
ಆ, ಅದೇ ರೀತಿಯಾಗಿ ಆ, ಈ ಆದೇಶ, ಹೈಕೋರ್ಟ್ ಆದೇಶದ ಆ, ತೀರ್ಪಿನಂತೆ ಆದಷ್ಟು ಬೇಗನೆ ನಮ್ಮ ಕಾರ್ಮಿಕ ಮಕ್ಕಳಿಗೆ ಆ ಸ್ಕಾಲರ್ಶಿಪ್ಪನ್ನು ಹಾಕ್ಬೇಕಂತೇಳಿ ತಾಲೂಕು ಸಮಿತಿಯಿಂದ ಹಾಗೂ ಬೆಳವಣಿಗೆ ಗ್ರಾಮ ಘಟಕದ ವತಿಯಿಂದ ಒತ್ತಾಯ ಮಾಡ್ತೇವೆ. ಅದೇ ರೀತಿಯಾಗಿ ಆ, ನಮ್ಮ ಹಿರಿಯ ಮುಖಂಡರು ಕಾಮ್ರೇಡ್ ಆ, ಸಂಕಲ್ಪ ಕುರಟ್ಟಿ ಅವರು ಒಂದೆರಡು ಮಾತುಗಳನ್ನು ಆಡ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಫೆಡರೇಷನ್ ವತಿಯಿಂದ ಇವತ್ತು ಒಂದು ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಮಿಕ ಬಂಧುಗಳು ಮತ್ತು ಅವರ ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ವಿಜಯೋತ್ಸವ ಮಾಡುವ ಕುರಿತು ಯಾಕೆ ಇವತ್ತು ನಾವು ಈ ಒಂದು ವಿಜಯೋತ್ಸವ ಮಾಡಕತ್ತೀವಪ್ಪ ಅಂತಂದ್ರೆ, ಎರಡು ಮೂರು ವರ್ಷದಿಂದ ಎಲ್ಲ ಕಾರ್ಮಿಕರ ಮಕ್ಕಳಿಗೆ ಸವಲತ್ತುಗಳನ್ನು ಸಿಗಬೇಕು ಅಂತೇಳಿ ಹಲವಾರು ಕಾರ್ಮಿಕರು ಸಾಕಷ್ಟು ಸಲ ಹೋರಾಟವನ್ನು ಮಾಡಿದ್ದಾರೆ. ಹೋರಾಟ ಮಾಡಿದರೂ ಕೂಡ ಅವರಿಗೆ ಸಿಗುವಂಥ ಸೌಲಭ್ಯ ಸರ್ಕಾರದಿಂದ ಸಿಗ್ತಾ ಇಲ್ಲ. ನಿಜವಾಗಲೂ ಈ ಕಾರ್ಮಿಕರ ನಿಧಿಯಿಂದ ಸಾವಿರಾರು ಕೋಟಿ ರೂಪಾಯಿ ಏನೈತಿ ಮೀಸಲಾೈತಿ. ಇವತ್ತು ಸರ್ಕಾರ ಏನು ಮಾಡ್ತೈತಿ, ಈ ಕಾರ್ಮಿಕರ ಪರವಾಗಿ ಮತ್ತು ಅವರ ಒಂದು ಮನೆ ಕ ಕಟ್ಟೋದು ಇರಲಿ ಮತ್ತು ಅವ್ರ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯ ಮಾಡೋದಿರಲಿ, ಯಾವುದೇ ರೀತಿಯಿಂದ ಇವತ್ತು ಏನೂ ಅವರಿಗೆ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಇವತ್ತು ನಾವು ಯಾವುದೇ ಒಂದು ಆ ಸಂಸ್ಥೆಯಿಂದ ಪಡಿಬೇಕಾರ ನಾವು ಮೊದಲು ಇವತ್ತೇನೈತಿ ಎಷ್ಟು ಒಂದು ಐದಾರು ನೂರು ಜನ ಇವತ್ತು ನಾವು ಇಲ್ಲಿ ಬೆಳವಣಿಗೆ ಒಳಗೆ ಕಾರ್ಮಿಕರದೀವಿ. ಇವತ್ತು ಕಟ್ಟಡ ಕಾರ್ಮಿಕರು ಇರ್ಬೋದು ಮತ್ತು ಬೇರೆ ಬೇರೆ ಕೂಲಿ ಕಾರ್ಮಿಕರು, ಬೇ ಹಲವಾರು ಕಾರ್ಮಿಕರು ಅದಾರ. ನಿಜವಾಗ್ಲೂ ನಾವು ಸಂಘಟನೆ ಮಾಡಕ್ತಾ ಇರಲ್ಲ. ಆ ಸಂಘಟನೆ ಮಾಡ್ಕೋಬೇಕು, ನಿಜವಾಗ್ಲೂ ಮೆಂಬರ್ಶಿಪ್ ತೊಗೋಬೇಕು. ಆ ಮೆಂಬರ್ಶಿಪ್ಪನ್ನು ಇಲ್ಲಿ ನಮ್ಮ ಒಂದು ಕಾರ್ಡ್ ಕೊಡ್ತಾರೆ, ಅದೊಂದು ಹನುಮಂತನ ಮಾಡಿ ಮಾಡಿಕೊಡ್ತಾನೆ ಇಲ್ಲಿ. ಅದನ್ನೆಲ್ಲ ದಾಖಲಾತಿಗಳನ್ನು ಸಲ್ಲಿಸಿ ನೀವೇನೈತಿ ಅದನ್ನು ಪಡ್ಕೊಳಕ್ಕೆ ಪ್ರಯತ್ನ ಮಾಡಬೇಕು. ಮೊದಲ ಸಂಘಟಿತರಾಗಬೇಕು. ಸಂಘಟಿತರಾದಾಗ ನಾವೇನೈತಿ ನಾವು ನಮ್ಮ ಸಿಗುವಂಥ ಸೌಲಭ್ಯಗಳು ನಾವು ಹೆಚ್ಚು ಜನ ಎಷ್ಟು ಜನ ನಾವು ಸಂಖ್ಯೆ ಜಾಸ್ತಿ ಆಕೈತಿ. ಸಂಖ್ಯೆ ಜಾಸ್ತಿ ಆದಾಗ ನಾವು ಯಾವುದೇ ಒಂದು ಸವಲತ್ತುಗಳನ್ನು ಪಡೀಲಿಕ್ಕೆ ಸಾಧ್ಯತೆ. ಹಾಗಾಗಿ ನಿಜವಾಗಲೂ ಕೂಡ ನೀವೇನೈತಿ ಯಾರು ನೀವು ಏನೈತಿ ಆ ಒಂದು ಸದಸ್ಯತ್ವನ ಪಡ್ಕೊಂಡಿಲ್ಲ, ಆ ಕಾರ್ಡನ್ನು ಪಡ್ಕೊಂಡಿಲ್ಲ, ದಯವಿಟ್ಟು ಏನೈತಿ ಹನುಮಂತನ ಕಡೆ ಎಲ್ಲ ಮಾಹಿತಿ ಐತಿ, ಹೋರಿ. ಆ ಏನೈತಿ ಎಲ್ಲ ರೀತಿಯಿಂದ ಅವು ಏನೈತಿ ನಿಮ್ಗೆ ಸಹಾಯನ ನೀಡ್ತಾರೆ. ಇವತ್ತು ಈ ಒಂದು ವಿಜಯೋತ್ಸವ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ ಇಲ್ಲ. ಅದಕ್ಕಾಗಿ ಇವತ್ತು ಒಂದು ಹೈಕೋರ್ಟ್ನಲ್ಲಿ ಒಬ್ಬರನ್ನ ವಕೀಲನಿಟ್ಟು ವಾದ ಮಾಡಿ ಇವತ್ತ ಆ ಹೈಕೋರ್ಟ್ ಏನೈತಲ್ಲ ಇವತ್ತು ಕಾರ್ಮಿಕರ ಮಕ್ಕಳ ಪರವಾಗಿ ಒಂದೇನೈತಿ ತೀರ್ಪನ್ನು ಬಂದೈತಿ.
ಹೋಗ್ಬರ್ರಿ.
ನಿಜವಾಗ್ಲೂ ಆ ನಮ್ಮ ವಕೀಲರಿಗೆ ನಿಜವಾಗ್ಲೂ ಅಭಿನಂದನೆಗಳನ್ನು ಸಲ್ಲಿಸ್ಬೇಕು. ಯಾಕಂದ್ರೆ ಯಾವುದೇ ಕಾರ್ಮಿಕರಿಂದ ಏನೂ ಸಹಾಯ ಕೇಳಲಾರ್ದೇ ಒಂದು ಒಳ್ಳೆಯ ಒಂದು ಏನೈತಿ ಸ್ವಇಚ್ಛೆಯಿಂದ ಅವ್ರೇನೈತಿ ವಾದವನ್ನು ಮಾಡಿ ಇವತ್ತು ಕರ್ನಾಟಕ ಹೈಕೋರ್ಟ್ ಇವತ್ತು ಮಕ್ಕಳ ಪರವಾಗಿ ಒಂದು ತೀರ್ಪನ್ನು ನೀಡಿದೆ. ಹಾಗಾಗಿ ನಾವೆಲ್ಲ ಒಂದು ಅವರಿಗೆ ಕಾರ್ಮಿಕರು ಮತ್ತು ಕಾರ್ಮಿಕರ ಮಕ್ಕಳು ಕೂಡ ಕೂಡಿಕೊಂಡು ನಾವೊಂದು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ಬೇಕಂತೇಳಿ ಈ ಮುಖಾಂತರ ಹೇಳಿ ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಕಾರ್ಮಿಕರ ಕಾರ್ಮಿಕರನ್ನು ಉದ್ದೇಶಿಸಿ ಮತ್ತು ನಮ್ಮ ವಕೀಲರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಂತೇಳಿ ಎರಡು ಮಾತುಗಳಲ್ಲಿ ಆಡಿರ್ತಕ್ಕಂಥ ಕಾಮ್ರೇಡ್ ಸಂಕಪ್ಪ ಕುರಟ್ಟಿ ಅವರಿಗೆ ಧನ್ಯವಾದಗಳು. ಈಗ
ಇಲ್ಲ ಮಾತಾಡಿ.
ಸರ್.
ಸದಾಶಿವ ಮಾತಾಡು.
ನೀವು ಮರ ನೀವು ಮಾತಾಡ್ತೋರು
ಕಾರ್ಮಿಕರ ಪರ ಮಾತಾಡು.
ಮಾತಾಡ್ರಿ. ಬೋಳಿಕೆ ಗ್ರಾಮದ ನಾವು ಕಾರ್ಮಿಕರ ನಾಯಕರು. ನಾವು ನಮ್ಮ ಮಕ್ಕಳಿಗೆ ಹದಿನಾಲ್ಕು ವರ್ಷಗಳಿಂದ ಸ್ಕಾಲರ್ಶಿಪ್.